ಚಾಮರಾಜನಗರ ತಾಲ್ಲೂಕಿನ ಕುದೇರು ಗ್ರಾಮದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮೊದಲ ಅಂತಸ್ತಿನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ನಂತರ ಮೂಡಲ ಅಗ್ರಹಾರ ಗ್ರಾಮದಲ್ಲಿ ಯಳಂದೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಘನತ್ಯಾಜ್ಯ ವಿಲೇವಾರಿ ಘಟಕದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು ಹೊಂಗನೂರು ಚಂದ್ರು, ಚಾಮುಲ್ ನಿರ್ದೇಶಕರಾದ ಕಮರವಾಡಿ ರೇವಣ್ಣ, ಮುಖಂಡರಾದ ಕಂದಹಳ್ಳಿ ನಂಜುಂಡಸ್ವಾಮಿ, ಯಳಂದೂರು ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು, ಗುತ್ತಿಗೆದಾರರು, ಅಭಿಯಂತರರು, ಪಕ್ಷದ ಕಾರ್ಯಕರ್ತರು, ಕುದೇರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ: ಮನೋಜ್ ನಾಯಕ್, ಚಾಮರಾಜನಗರ.
ಇದನ್ನು ವಿಶೇಷವಾಗಿ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ಹೇಳಿ ಮಾತನಾಡಿ ನಾನು ಒಪ್ಪಿದ್ದೆ. ಆದರೆ 2004 ನಾನು ಗೆಲುವು, ಗ್ರಾಮಸ್ಥರು ಕೂಡ ಅದರ ಬಗ್ಗೆ ಗಮನ ಹರಿಸಿದೆ. ನಾನೀಗ ಮತ್ತೆ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಆಯ್ಕೆ ಹಾಕೊಂಡ್ಮೇಲೆ ಆ ಶಾಲೆಯನ್ನು ಪುನರ್ ಜೀರ್ಣೋದ್ಧಾರ ಮಾಡುವಂಥದ್ದಕ್ಕೆ ನಾನು ಮನಸ್ಸು ಮಾಡಿದ್ದೀನಿ. ಒಂದು ಮಾನ ಕುದೇರ್ ಕುಮಾರಸ್ವಾಮಿ ಅವರು ಕೂಡ ಈ ಗ್ರಾಮದ ಹಿರಿಯರು, ಅನೇಕರಲ್ಲಿ ವಿದ್ಯಾವಂತರಾಗಿ ಹೊರಬರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅವ್ರ ನೆನಪಿನರ್ಥ ಅದು ಹಾಗೆ ಪಾಳು ಕೊಂಪೆ ಆಗಿರಬಾರ್ದು ಅಂತ ಹೇಳಿ ಮಾಡಿಸೋಕ್ಕೆ ಇವತ್ತು.
ಈ ಗ್ರಾಮದಲ್ಲಿ ಶ್ರೀಮತಿ ಕಾವೇರಿ ಮೇಡಮ್ ಅವರು ಜಿಲ್ಲಾಧಿಕಾರಿ ಆಗಿದೆ ಮಂಜು ಸುಮಾರು 9 ಎಕರೆಗೂ ಹೆಚ್ಚು ಸರ್ಕಾರಿ ಭೂಮಿಯನ್ನು ಈ ಒಂದು ಘಟಕದ ಸ್ಥಾಪನೆ. ಹಿಂದಿನ ಶಾಸಕರು ಕೂಡ ಇಲ್ಲಿ ಬಂದು ಈ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಮುಂದಾಗಿದ್ದರು. ಒಂದು ವಿಚಾರ ಏನು ಅಂದರೆ, ಈ ಭಾಗದ ಕುದೇರು ಗ್ರಾಮ ಪಂಚಾಯತಿ ಮತ್ತು ಹೇಮಳ್ಳಿ ಗ್ರಾಮ ಪಂಚಾಯತಿಯ ಇದಕ್ಕೆ NOC ಅಲ್ಲ, ಕುದೇರು ಗ್ರಾಮ ಪಂಚಾಯತಿ ಅಂತ NOC ಕೊಟ್ಟಿದ್ದಾರೆ. ಕುದೇರು ಗ್ರಾಮ ಪಂಚಾಯತಿ ಸೇರಿದಂಥ ಭಾಗ ಆಯಿತು. ದೇಮಳ್ಳಿಯವರು ಕೂಡ, ಇವರು ಈಗ ಹಾಲಿ ಅಧ್ಯಕ್ಷರಾಗಿದ್ದಾರೆ. ಹಿಂದಿನ ಅಧ್ಯಕ್ಷ ಸಂದರ್ಭದಲ್ಲಿ ಅವಕಾಶ ಆಗಿದೆ. ಸರ್ಕಾರಿ ಭೂಮಿ, ಸರ್ಕಾರಿ ಯೋಜನೆ ಮತ್ತು ಎರಡು ಪಂಚಾಯತಿಯ ಒಂದು ಅನುಮೋದನೆ ಕೂಡ ಸಿಕ್ಕಿ ಹಿಂದಿನ ಶಾಸಕರು ಪ್ರಾರಂಭ ಮಾಡಿದ ಯೋಜನೆಯನ್ನು ಮುಂದುವರೆದುವಾಗ ನಮ್ಮ ಸರ್ಕಾರ ಬಂದಿದೆ, ಜನ ನನ್ನನ್ನು ಶಾಸಕ ಆಯ್ಕೆ ಮಾಡಿದ್ದಾರೆ. ಈಗ ಇದಕ್ಕೂ ಕೂಡ ಸುಮಾರು 2 ಕೋಟಿ ಎಸ್ಟಿಮೇಟ್ ಕಾಸ್ಟ್ ಇದೆ. ಅದರಲ್ಲಿ ಸುಮಾರು 1,66,58,200 ರೂಪಾಯಿ ಇದು ಬಿಲೋ ಹೋಗಿದ್ದಾರೆ ಟೆಂಡರ್ದಾರರು. ಇದು GST ಎಲ್ಲ ಸೇರಿಕೊಂಡು it will reach.
ಸೊ ಹಾಗಾಗಿ ಇದ್ರ ಭಾಳ ದಿವಸಗಳಿಂದಲೂ ಕೂಡ ಈ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಆಗಿಲ್ಲ. ಆ ದೃಷ್ಟಿನಲ್ಲಿ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ಪಂಚಾಯತ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ತಾಫ್ ರವರು, ಹಿಂದೆ ಅವರು ನಮ್ಮ ಕೊಳ್ಳೇಗಾಲ ನಗರಸಭೆ ಕೂಡ ಅವರು AEE ಆಗಿದ್ದರು ಹಿಂದಿನ ಅವಧಿನಲ್ಲಿ. ನಮ್ಮಲ್ಲಿ ಜಿಲ್ಲೆಗೆ ಇವತ್ತು ಅವರ ಬಂದ ಮೇಲೆ ಈ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಬಗ್ಗೆ ಅವರು ಭಾಳಷ್ಟು ಜ್ಞಾನವುಳ್ಳವರು. ಅವರು ಈ ಯೋಜನೆ ಅನೇಕ ವರ್ಷಗಳಿಂದ ಆಗಿಲ್ಲ ಸರ್, ಇದು ಮಾಡಿಸ್ಬೇಕು ಅಂತ ಹೇಳಿ ನನಗೆ ದೂರವಾಣಿ ಮಾಡಿ ಅವರು ಮಾತನಾಡಿದ ಮೇಲೆ ಇದನ್ನು ಟೆಂಡರ್ ಕೂಡ ಆಗಿದೆ, ಅವಾರ್ಡ್ ಕೂಡ ಆಗಿದೆ. ಅಡ್ಮಿನಿಸ್ಟ್ರೇಟಿವ್, ಟೆಕ್ನಿಕಲ್, ಫೈನಾನ್ಷಿಯಲ್ ಸ್ಯಾಂಕ್ಷನ್ ಆಗಿ ಒಂದು ದಿನಾಂಕವನ್ನು ಗೊತ್ತುಪಡಿಸಿ ಅಂತ ಹೇಳಿ ಅವರು ನನಗೆ ದೂರವಾಣಿಯಲ್ಲಿ ಮಾತನಾಡಿದರು.
ಆಪರೇಟ್ ಮಾಡಲಿಕ್ಕೆ, ಕಲಿಸ್ಕೊಡ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಸೆಮಿನಾರ್ ಹಾಲನ್ನು ಕೂಡ ಮಾಡಬೇಕು, ಲೈಬ್ರರಿ ಮಾಡಬೇಕು, ಹೆಚ್ಚುವರಿ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದಿಂದ ಅನುಮೋದನೆ ಮಾಡಬೇಕು ಅಂತ ಹೇಳಿ ಏನವತ್ತು ತಾವು ಮನವಿಯನ್ನು ಕೊಟ್ಟಿದ್ರಿ, ಆ ಮನವಿಯನ್ನು ನಾನು ಕೂಡ ಶಿಫಾರಸನ್ನು ಮಾಡುವ ಮುಖಾಂತರ ಇಲಾಖೆಗೆ ನಮ್ಮ ಇವತ್ತಿನ ಉನ್ನತ ಶಿಕ್ಷಣ ಸಚಿವರಾದ ಮಾನ್ಯ ಸುಧಾಕರ್ ಅವರಿಗೆ ನಾವು ಕೃತಜ್ಞತೆಗಳು ಹೇಳಬೇಕು. ಯಾಕಂದರೆ ಪೇಪರ್ಲೆಸ್ ಫೈಲ್ಲೆಸ್ ಮಂತ್ರಿ ಅವರು, ಪೇಪರ್ಲೆಸ್ ಫೈಲ್ಲೆಸ್. ನಾನು ಏನೇ ಹೇಳಿ, ಯಾರೇ ಬಂದು ಏನೇ ಮಾತಾಡಲಿ, ಅವರ ಮೊಬೈಲಲ್ಲೇ ಅವರೆಲ್ಲವನ್ನು ಕೂಡ ಅಪ್ಡೇಟ್ ಮಾಡ್ಕೊಂಡ್ಬಿಟ್ಟು ನನಗೆ ಫೋನ್ ಮಾಡ್ತಾರೆ ಅವರು, ಸರ್ ಮಾಡಿದ್ದೀನಿ ತಾವು ಹೇಳಿದ್ದೀನ ಅಂತೇಳಿ. ನಮ್ಮ ಯಳಂದೂರು ಕಾಲೇಜು ಕೂಡ 2 ಕೋಟಿ ಕಳೆದ ಬಾರಿ ಮಂಜೂರಾಗಿತ್ತು. ಅದೇ ಜಾಗದ ಕೊರತೆಯಿಂದಾಗಿ ಅದು ದುಡ್ಡು ವಾಪಸ್ ಹೋಗ್ಬಿಟ್ಟು ನಾನು ತಿರ್ಗಾ ಹೋಗಿ ಅವ್ರನ್ನ ಮನವಿ ಮಾಡಿಕೊಂಡೆ. ಜಾಗವನ್ನು ಕೊಡಿಸಿದ್ರೆ ಈ ವರ್ಷದಲ್ಲಿ ನಾನು ಅದನ್ನು ಮರು ಮಂಜೂರು ಮಾಡ್ತೀವಿ ಅಂತೇಳಿ ಅದನ್ನು ಇವತ್ತು ಮರು ಮಂಜೂರು ಮಾಡಿಸೋಕ್ಕೆ ಶಿಫಾರಸನ್ನು ಮಾಡಿದ್ದಾರೆ. ನಾನು ಅವ್ರು ಮಾತು ಕೊಟ್ಟಂಥ ಅದೇ ಆವರಣದಲ್ಲಿ ಆ ಕಾಲೇಜಿನ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.